N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಶರಣ ಬಂಧುಗಳೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಕಲ್ಯಾಣ ಕರ್ನಾಟಕದ ಕಲಬುರಗಿ ಆರಾಧ್ಯ ದೇವ ಅಪ್ಪ ಶರಣಬಸವೇಶ್ವರರ ಸಂಸ್ಥಾನದ ಒಂಬತ್ ಎಂಟನೇ ಪೀಠಾಧಿಪತಿಗಳಾದಂಥ ಶಿಕ್ಷಣ ಪ್ರೇಮಿ, ಅನ್ನದಾಸೋಹಿ, ಅಕ್ಷರದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನುವಂತಹ ವದಂತಿಗಳು ಭಕ್ತರಲ್ಲಿ ಬಹಳ ನೋವಾಗಿದೆ. ಶರಣ ಭಕ್ತರಲ್ಲಿ, ಶರಣ ಜೀವಿಗಳಲ್ಲಿ, ಅಪ್ಪಾಜಿಯವರ ಅಭಿಮಾನಿಗಳಲ್ಲಿ ಆರೋಗ್ಯದ ಸಮಸ್ಯೆಯ ಬಗ್ಗೆ ಪ್ರತಿಯೊಬ್ಬರು ಫೋನ್ ಮುಖಾಂತರ ಕೇಳ್ತಾ ಇದ್ದೀರಿ. ಎಲ್ಲ ಶರಣ ಬ ಶರಣ ಜೀವಿಗಳಿಗೆ, ಶರಣನ ಭಕ್ತರಿಗೆ ವಿನಂತಿ ಮಾಡಿಕೊಳ್ಳೋದೇನಪ್ಪ ಅಂದ್ರೆ, ಅಪ್ಪಾಜಿಯವರು ಆರೋಗ್ಯ ಆರೋಗ್ಯವಾಗಿದ್ದಾರೆ, ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ. ಮಳೆಗಾಲದ ಪ್ರಯುಕ್ತ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿರಬಹುದು, ಇಲ್ಲಂತಿಲ್ಲ. ಆದರೆ ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ, ಕ್ಷೇಮವಾಗಿದ್ದಾರೆ ಅನ್ನುವಂಥ ವಿಷಯವನ್ನು ತಮ್ಮೆಲ್ಲರಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ. ಸುಳ್ಳು ಊಹಾಪೋಹಗಳು ಅಂತ ಹೇಳಲು ಬಯಸುವುದಿಲ್ಲ. ಬ ಅಪ್ಪಾಜಿಯವರ ಮಲ್- ಮೇಲೆ ಇರುವಂತಹ ಅಪಾರ ಗೌರವ ಮತ್ತು ಅವರ ಬಗ್ಗೆ ಇರುವಂತಹ ಭಕ್ತರ ಕಾಳಜಿ, ಇದೆಲ್ಲದರ ಪ್ರಯುಕ್ತ ತಾವುಗಳು ಕೇಳಿ ಕೇಳಿದ್ದೀರಿ, ತಪ್ಪೇನಿಲ್ಲ. ಅದಕ್ಕಾಯಿಂದ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರೆ, ಅಪ್ಪಾಜಿಯವರು ಆರಾಮ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ತಾವೆಲ್ಲರೂ ಭಕ್ತರು, ಅವರ ಅಭಿಮಾನಿಗಳು ಅಪ್ಪಾಜಿಯವರು ನೂರಾರು ಕಾಲ ಆರೋಗ್ಯವಾಗಿರ್ಲಂತ ತಮ್ಮೆಲ್ಲರ ಹಾರೈಕೆ ಶರಣನಲ್ಲಿ ಕೇಳ್ಕೊಳ್ರಿ ಅಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತಾ, ಪ್ರತಿಯೊಬ್ಬರು ಯಾರೇ ಕೇಳಿ, ಕೇಳಿದ್ದು ತಪ್ಪಿಲ್ಲ. ಅಪ್ಪಾಜಿಯವ್ರ ಮೇಲೆ ಅಪಾರ ಗೌರವ, ಪ್ರೀತಿ, ವಿಶ್ವಾಸ, ನಂಬಿಕೆ, ಅದಕ್ಕ ಕೇಳಿರ್ತೀರಿ. ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸುತ್ತಾ ಆರೋಗ್ಯ ಅಪ್ಪಾಜಿಯವರು ಆರೋಗ್ಯವಾಗಿದ್ದಾರಂತ ತಮ್ಮೆಲ್ಲರಲ್ಲಿ ಹೇಳಲು ಬಯಸುತ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಮಹಾರಾಜ್ ಕಿ ಜೈ. ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಮಹಾರಾಜ್ ಕಿ ಜೈ. ಪೂಜ್ಯ ಡಾಕ್ಟರ್ ದಾಕ್ಷಾಯಣಿ ಮಾತಾ ಕಿ ಜೈ. ಬೋಲೋ ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಧನ್ಯವಾದಗಳು ಎಲ್ಲ ಶರಣ ಭಕ್ತರಿಗೆ. ತಾವೆಲ್ಲರೂ ಯಾರೇ ಕೇಳಿದ್ರು ಕೂಡ ತಾವುಗಳು ಅಪ್ಪಾಜಿಯವರು ಆರಾಮಾಗಿದ್ದಾರೆ, ಎರಡನೇ ಮಾತಿಲ್ಲ ಅಂತ ತಾವುಗಳು ಎಲ್ಲರನ್ನ ತಿಳಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ಮೇಲಿನ ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾವುಗಳು ಕೂಡ ಆಭಾರಿಯಾಗಿರ್ತೇವಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಕೂಡ ಅಪ್ಪಾಜಿಯವರ ಪರಮ ಭಕ್ತ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಹರಿ ಓಂ.